ಅವರೇನೆ ಚನ್ನಬಸಪ್ಪರವರ ಜೀವನದಲ್ಲಿ ಹೇಗೆ
नयनं मधुरं हसितं मधुरं हृदयं मधुरं गमनं।
ರಾಷ್ಟ್ರಮಟ್ಟದ ಅಷ್ಟಶತಮಾನೋತ್ಸವ ಉದ್ಘಾಟನೆಯನ್ನ ಭಾರತದ ಮೂರನೆಯ ರಾಷ್ಟ್ರಪತಿಗಳಾದ ಡಾಕ್ಟರ್ ಜಾಕೀರ್ ಹುಸೇನ್ ರವರಿಂದ ಮಾಡಿಸ್ತಾರೆ. ತದನಂತರ ಬಸವ ಸಮಿತಿಯ ಕಟ್ಟಡಗಳ ನಿರ್ಮಾಣ, ಅದು ವಿಧಾನಸೌಧದ ಕೂಗಳತೆಯಲ್ಲಿರ್ತಕ್ಕಂಥ ವಚನಗಳನ್ನು ಪ್ರಸಾರಪಡಿಸುವ ಪ್ರಯತ್ನ ಮಾಡ್ತಾರೆ. ತದನಂತರ ಎಲ್ಲರಿಗೂ ಗೊತ್ತಾಗಲಿ ಅಂತ ನಿಯತಕಾಲಿಕೆಗಳನ್ನು 50 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಕನ್ನಡದಲ್ಲಿ, ಆಂಗ್ಲ ಭಾಷೆಯಲ್ಲಿ, ಹಿಂದಿ ಭಾಷೆಯಲ್ಲಿ, ಮರಾಠಿ ಭಾಷೆಯಲ್ಲಿ, ಹೀಗೆ ಅದು ಒಂದು ದೊಡ್ಡ ಸಾಧನೆ. 50 ವರ್ಷಗಳ ಕಾಲ ಒಂದೇ ಸಮನೆ ನಡ್ಕೊಂಡು ಬರೋದು. ಹಾಗೆ ಕೂಡಲ ಸಂಗಮ ಪ್ರಾಧಿಕಾರದ ರಚನೆಯೂ ಕೂಡ ವೀರಪ್ಪ ಮೊಯ್ಲಿ ಅಣ್ಣವರ ನೇತೃತ್ವದಲ್ಲಿ ಇದೇ ಸ್ಥಾನದಲ್ಲಿ ಅಂದು ಕೂಡಲ ಸಂಗಮ ಪ್ರಾಧಿಕಾರದ ಸಭೆಯನ್ನು ಕೂಡ ಇಲ್ಲಿ ನಡೆಸಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದಂಥ ಪುಣ್ಯಾತ್ಮರು ಇವತ್ತು ನಮ್ಮ ಜೊತೆ ಇದ್ದಾರೆ. ಹೀಗಾಗಿ ಅವರು ಬಹಳ ವಿಶಿಷ್ಟವಾದ ವ್ಯಕ್ತಿ. ಜತ್ತಿಯವರಿಗೆ ಅತ್ಯಂತ ಆತ್ಮೀಯರಾಗಿ ಹಿರಿಯರಾದ ಜತ್ತಿಯವರನ್ನ ವಿಧಾನಸಭೆಗೆ ಹೇಗೆ ಕರ್ಕೊಂಡು ಹೋಗೋದು ಅಂತ ಹೇಳಿ ಆ ಒಂದು ಕ್ಯಾಬಿನೆಟ್ ಅನ್ನ ಇಲ್ಲಿ ಮಾಡಿದಂಥ ಮಹಾತ್ಮ ಅವರು. ವಸತಿ ಗೃಹವನ್ನು ನಿರ್ಮಾಣ ಮಾಡ್ತಾರೆ. ಆಮೇಲೆ ಬೆಂಗಳೂರಿನಲ್ಲಿ ಬಸವಣ್ಣನವರ ಪುತ್ಥಳಿ ಅನಾವರಣ ತಾವೆಲ್ಲ ನೋಡಿರ್ತೀರಿ. ಭಾರತದ ಉಪರಾಷ್ಟ್ರಪತಿಗಳ ಪಡೆದ್ರು. ಅದಕ್ಕೆಲ್ಲ ಮೀರಿದ್ದು ಬಸವ ಪ್ರಶಸ್ತಿ ಅಂದಿದ್ದು ನನಗೆ ಬಹಳ. ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರದ ರಚನೆಗೂ ಕೂಡ ಬಸವ ಸಮಿತಿ ಕಾಯಕಲ್ಪ ಮಾಡಿದೆ. ಬೆಳಗಾವಿಯಲ್ಲಿ ಶರಣೆ ಗಂಗಾಂಬಿಕೆಯವರ ಗದ್ದುಗೆ ಸಂಪೂರ್ಣವಾಗಿ ಶಿಥಿಲವಿದ್ದಾಗ ಅದನ್ನು ಬಸವ ಸಮಿತಿಯ ಮೂಲಕ ಸರ್ಕಾರವನ್ನು ಒತ್ತಾಯಿಸಿ ಜೀರ್ಣೋದ್ಧಾರ ಮಾಡಿ ತದನವಾದ ಮಕ್ಕಳಿಗಾಗಿ ನಮ್ಮ ಪಿನಾಕಪಾಣಿ ಅಣ್ಣ ಇದ್ದಾರೆ. ಅವರು ಚಿನ್ನರಿಗೆ ಎಷ್ಟು ಅದ್ಭುತವಾದ ಕಾರ್ಯ ಮಾಡ್ತಾರೆ, ಅದು ವ್ಯಕ್ತಿಗತವಾಗಿ ಮಾಡ್ತಾರೆ. ಇಲ್ಲಿ ಪ್ರಶಸ್ತಿ ಸಿಕ್ಕವರು ಯಾರು ಸಾಮಾನ್ಯರಲ್ಲ, ಯಾರಿಗೂ ನನಗೂ ಕೂಡ ಇವತ್ತಿನವರೆಗೂ ಪ್ರಶಸ್ತಿ ಬಂದಿಲ್ಲ. ಆದರೂ ಕೂಡ ಅಂಥವರನ್ನ ಗುರುತಿಸಿ ವಚನಾಮೃತ ಅನ್ನೋ ಒಂದು ಕಾರ್ಯಕ್ರಮವನ್ನ ಮನ ಮುಟ್ಟುವಂತೆ ಮಾಡಿದ್ವಿ. ತದನಂತರ ಸಂಸತ್ ಭವನದಲ್ಲಿ ಬಸವಣ್ಣನವರ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮನವರ ಪ್ರತಿಮೆ ಅನಾವರಣಕ್ಕೂ ಕೂಡ ಬಸವ ಸಮಿತಿ ಆಂತರಂಗಿಕವಾಗಿ ಮಾಡಿದ ಕಾರ್ಯ ವಿಶೇಷವಾಗಿ ಬಹುಭಾಷಾ ವಚನ ಅನುವಾದ ಯೋಜನೆಯನ್ನು ಮಾಡಿ ಕನ್ನಡದಿಂದ ಪ್ರಾರಂಭವಾಗಿ ಸುಮಾರು 2008ರಲ್ಲಿ ಆರಂಭವಾಗಿ ಎಲ್ಲ ರಾಷ್ಟ್ರಗಳಲ್ಲಿ ಬಸವ ತತ್ವಗಳು ಬೆಳೀಲಿ. ಯಾಕಂದ್ರೆ ಚನ್ನಬಸವಣ್ಣ ಹೇಳ್ತಾರೆ, ಬಿತ್ತಿದ್ದ ಬೀಜ ಕೆಟ್ಟಿತ್ತೆಂದೆನ ಬೇಡ ಅನ್ಸೋದಿಲ್ಲ. ಪಾಕಿಸ್ತಾನಲ್ಲಿ ಉರ್ದು ಕಾನ್ಫರೆನ್ಸ್ ಅಲ್ಲಿ ಕೂಡ ವಚನಗಳ ಚರ್ಚೆ ಆಗಿದೆ. Spain, New Zealand, Australia, Singapore, Asia Pacific, United Arab Emirates, Great Britain, ಉತ್ತರ ಐರ್ಲ್ಯಾಂಡ್, ಯುರೋಪ್, ಅಮೆರಿಕಾದ 34 ಕಡೆ ಬಸವಣ್ಣನವರ ಪ್ರತಿಮೆಯನ್ನು ಬಸವ ಸಮಿತಿ ಕಳಿಸ್ಕೊಟ್ಟಿದೆ. ಕಾರ್ಯಕ್ರಮ ಆಗಲಿ, ಯಾವ ಬಹುಭಾಷಾ ವಚನ ಯೋಜನೆಯ ಮೊದಲನೆಯ 10 ಸಂಪುಟಗಳನ್ನು ಹಮೀದ್ ಅನ್ಸಾರಿಯವರನ್ನ, ಅಂದಿನ ಉಪರಾಷ್ಟ್ರಪತಿಗಳನ್ನ ಅನ್ಸಾರಿಯವರು ಕೂಡ ಇಲ್ಲಿ ಬಂದು ನಮ್ಮ ಜೊತೆ ಮಾಡಿದ್ದು. ತದನಂತರ ನಮ್ಮ ದೃಷ್ಟಿ ಲಿಂಗ ದೃಷ್ಟಿ, ಬಸವ ತತ್ವಗಳು ವಿಕಾಸ ಆಗಬೇಕು ಅಂತ ನಾವು ಹೊರಟ. ಬಸವ ಕಲ್ಯಾಣದಲ್ಲಿದ್ದ ಪರುಷಕಟ್ಟೆ ಹೀನಾಯ ಸ್ಥಿತಿಯಲ್ಲಿದ್ದಾಗ ಅದನ್ನ ಸಂಪೂರ್ಣವಾಗಿ ದಾರಿ ಬಸವ ಸಮಿತಿ ಇದಾಗಿದೆ. ಇಂದು ಪರುಷಕಟ್ಟೆಗೆ ಬೊಮ್ಮಾಯಿ ಅಂತ ಮುಖ್ಯಮಂತ್ರಿಗಳಿದ್ದಾಗ ಅದಕ್ಕೆ 20 ಕೋಟಿ ಬಿಡುಗಡೆ ಮಾಡಿ ಅದು ಸಂಪೂರ್ಣವಾಗಿ ವ್ಯವಸ್ಥಿತವಾಗಿ, ಕಾರಣ ಅದು ಬಸವಣ್ಣನವರದ ಏಕೈಕ ಸ್ಮಾರಕ. ಪರಿಷ್ಕರಣೆ ಕ್ರಿಯಾ ಯೋಜನೆಯನ್ನು ಮಾಡಿದ್ದೇವೆ. ಬಸವ ಯುಗದ 10 ಸಂಪುಟಗಳನ್ನು 5 ವರ್ಷದಿಂದ ನಡೀತಾ ಇದೆ ಧಾರವಾಡದಲ್ಲಿ. ನೈಜ ವಚನಗಳು ಬಸವ ಜಯಂತಿಯಂದು ಬಿಡುಗಡೆ ಆಗ್ತವೆ. ಹೀಗೆ G20 ಅನ್ನತಕ್ಕಂಥ ಅಂತಾರಾಷ್ಟ್ರೀಯ ಶೃಂಗಸಭೆಯಲ್ಲಿಯೂ ಕೂಡ ವಚನ ಅನುವಾದಗಳನ್ನು ಮಂಡಿಸಲಾಗಿದೆ. ಗೌರವ ವಿಶ್ವ ಸಂಸ್ಕೃತಿಯ ಮಹಾಯಾನ, ಇದೆಲ್ಲದಕ್ಕೂ ಕೇಂದ್ರ ಬಿಂದು ಬಸವಣ್ಣ ಅನ್ನೋದು ಬಹಳ ಆಶ್ಚರ್ಯ. ಏನೋ ವಚನ ಸಾಹಿತ್ಯ ಬಸವೇಶ ಕುರಿತು ಉದಾತ್ತವಾದ ತಾತ್ವಿಕ ಆಲೋಚನೆ. ಯುಗ ಪುರುಷ ನಿನಗಿದು ನಮೋ ನಮಃ ನಮೋ ನಮಃ. ವಿಶ್ವ ಕಲಹಾದಿ ಸರ್ವ ಸಂಕಟ ವಿನಾಶಾಯ ಮಾನವ ದೋಷ ನಿವಾರಣಾಯ ಮಂಗಳಮಯ ಕಾರ್ಯ ಸಿದ್ಧಿ ಪುರುಷ ಶ್ರೀ ಬಸವಾಯ ನಮೋ ನಮಃ ನಮೋ ನಮಃ. ಅಸಾಧ್ಯ ಸಾಧಕ ಮಾನವ ಕುಲೋದ್ಧಾರಕ ಯುಗ ಪುರುಷ ಮಾನವತಾವಾದಿ ಸೂರ್ಯ ಪ್ರಭೆಯ ಜಗಜ್ಯೋತಿ ಬಸವೇಶ್ವರ ಸಕಲ ಬ್ರಹ್ಮಾಂಡ ಪೂಜ್ಯ ಲಿಂಗಾರಾಧನ ಜೀವೋತ್ತಮ ಸಚೇತನ ಜಯ ಜಯ ಅಜಯ ವಚನಾಮೃತ ಧಾರಾ ಪುನೀತ ವಿಜಯೀ ಭವ ವಿಜಯೀ ಭವ ವಿಜಯೀ ಭವ.
ಚಂದ್ರಶೇಖರ್ ಅವರು ಹಾಸನದಲ್ಲಿ ಯುನೈಟೆಡ್ ಎಜುಕೇಷನ್ ಸೊಸೈಟಿಯ ಸಂಸ್ಥಾಪಕರಾಗಿ.
Thank you sir.
ಎಲ್ಲಿ ಪ್ರತಿಭಾವಂತ ಪುರಸ್ಕಾರ.
ಯಾರು ಆರಾಧಿಸ್ತಾರೋ ಅವ್ರಿಗೆಲ್ಲ ತಲುಪಲಿ ಅಂತ ಹೇಳ್ಬಿಟ್ಟು ಬಸವೇಶ್ವರ ಪ್ರಶಸ್ತಿಯನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಷ್ಟು ಮಾತನಾಡಿ.
ಅಣ್ಣ ಬಸವಣ್ಣನ ನೆನೆದೇನ ಒಡವೊಡನೆ ಕಲ್ಯಾಣ ಶರಣರ್ಗೆ ನಮಿಪೇನ. ಗೊತ್ತಿರುತ್ತೆ, ಸಾಹಿತ್ಯ ಗೊತ್ತಿರುತ್ತೆ, ಸಂಸ್ಕೃತಿ ಗೊತ್ತಿರುತ್ತೆ, ಅವ್ರು ಹೇಗೆ ಅಳವಡಿಸ್ಕೊಂಡಿದ್ದಾರೆ, ತತ್ವ ಪಾಲನೆ ಮಾಡಿದ್ದಾರೆ ಅಂತ ಅವರ ಆತ್ಮಾವಲೋಕನ ಬಿಟ್ರೆ ಅದು ಬೇರೆ ಬೇರೆ ಮಾತಾಗ್ತದೆ. ಮಾಡಿಕೊಡೋ ಕೆಲಸವನ್ನ ನಮ್ಮ ವಚನ ಜ್ಯೋತಿ ಬಳಗ ಕಳೆದ 28 ವರ್ಷಗಳಿಂದ ಮಾಡ್ತಾ ಇದೆ. ನನಗೆ ಸರಿಸಾಟಿಯೇ ಇನ್ನೊಬ್ಬ ಮಹಾತ್ಮ ಇಲ್ಲ, ಇನ್ನೊಬ್ಬ ದಾರ್ಶನಿಕ ಇಲ್ಲ. ವಿಶ್ವದಲ್ಲಿ ಅತ್ಯಂತ ಅತ್ಯಂತ ಶ್ರೇಷ್ಠವಾದ, ಅತ್ಯಂತ ವಿನೂತನವಾದ, ಅತ್ಯಂತ ಸರಳ ಸಜ್ಜನಿಕೆಯ ಒಬ್ಬ ದಾರ್ಶನಿಕ ಇದ್ದಾನೆ ಅಂದ್ರೆ ಅದು ಬಸವಣ್ಣ.
ಆದಂಥ ರಾಜರ್ಷಿಯವರಾದಂಥ ಬಿ.ಡಿ. ಜತ್ತಿಯವರ 113ನೇ ಜಯಂತ್ಯೋತ್ಸವ. ಜತ್ತಿಯವರು ಅವರ ಪತ್ನಿಯವರು ನಮಗೆಲ್ಲ ಭಾಳ ಪೂಜನೀಯರು. ನಾನು ಯಾವಾಗಲೂ ಬಹುಶಃ ಒಂದು 15 ದಿವಸಕ್ಕೊಮ್ಮೆ ಹೋಗೇ ಹೋಗ್ತಾ ಇದ್ದೆ. ಮುಖ್ಯಮಂತ್ರಿಯಾಗಿ ಹೋಗ್ತಾ ಇದ್ದೆ, ಮಂತ್ರಿಯಾಗಿ ಹೋಗ್ತಾ ಇದ್ದೆ, ಎಲ್ಲ ಸಂದರ್ಭದಲ್ಲಿ ಕೂಡ ನಾನು ಹೋಗ್ತಾ ಇದ್ದೆ. ಅವರ ಆಶೀರ್ವಾದವೇ ನಮಗೆ ವಿಶೇಷವಾದಂಥ ಒಂದು ಶಕ್ತಿ.
ನಾನು ಬಹಳ ಅಧ್ಯಯನ ಮಾಡಿದ್ದೇನೆ. ಆ ಪ್ರಾಧಿಕಾರದ ಆಶ್ರಯದಲ್ಲಿ ಇಡೀ ಜಗತ್ತಿಗೆ ಅವರು ಏನು ತತ್ವವನ್ನು, ಅದು ಲಿಂಗ ಸ್ವಾತಂತ್ರ್ಯ ಇರ್ಬೋದು, ಸಮಾನತೆ ಇರ್ಬೋದು, ಅಸ್ಪೃಶ್ಯತೆ ಇರ್ಬೋದು, ಇದು ಬಹುಶಃ ಇದನ್ನು ಎಲ್ಲವನ್ನೂ ಈ ಎಲ್ಲ ಸುಧಾರಣೆಗಳನ್ನು ಬಸವೇಶ್ವರ ಎಲ್ಲ ಒಂದೊಂದು ಸುಧಾರಣೆ ಮಾಡಿರ್ಬೋದು. ಮಾರ್ಕ್ಸ್ ಸಮಾನತೆ ವಿಷಯದಲ್ಲಿ ಒಂದು ದೊಡ್ಡ ಪುಸ್ತಕ ಬಂದಿರ್ಬೋದು. ಮಾನವನ ಸಂಪೂರ್ಣವಾದಂಥ ಅಭಿವೃದ್ಧಿಗೆ ಅದರ ಭದ್ರ ಬುನಾದಿಯನ್ನು ಹಾಕಿ ಹೋರಾಟ ಮಾಡಿ ಹುತಾತ್ಮರಾದವರು ಅದು ಬಸವೇಶ್ವರ. ರಾಜಕೀಯ ಕ್ರಿಯಾಶೀಲತೆಗೆ ಆಧಾರ ಸ್ತಂಭವಾಗಿ ಕಂಡುಬರುವುದು ಶರಣ ಆದಯ್ಯನವರ ವಚನ. ಮಾಡಿವೆ. ಇದು 100ಕ್ಕೆ 100 ಪಾಲು ಈ ವಚನ ನಮ್ಮ ಬಿ.ಡಿ. ಜತ್ತಿಯವರ, ಪೂಜ್ಯ ಬಿ.ಡಿ. ಜತ್ತಿಯವರ ಬದುಕಿಗೆ ಅನ್ವಯಿಸ್ತದೆ. ಹೊಸ ರಾಜ್ಯವಾಗುವ ಮೊದಲು ಬಿ.ಡಿ. ಜತ್ತಿಯವರು ಅನೇಕರನ್ನು ಕಟ್ಟಿಕೊಂಡು ಅವರು ನವಮೈಸೂರು ನಿರ್ಮಾಣಕ್ಕೆ ದೊಡ್ಡ ಹೆಜ್ಜೆಯನ್ನಿಟ್ಟವರು ನಮ್ಮ ಜತ್ತಿಯವರು. ಬಹುಶಃ ಇಂದಾದರೂ ಕೂಡ ದೇಶದ ನಾಯಕತ್ವ ಎಚ್ಚೆತ್ತುಕೊಳ್ಬೇಕು. ಇದು ಲೋಕಪಾಲ್ 100ಕ್ಕೆ 100 ಪಾಲು ಅನುಷ್ಠಾನಕ್ಕೆ ಬರಬೇಕು. ಅದಕ್ಕೆ ಯೋಗ್ಯರಾದಂಥ ಒಬ್ಬ ಲೋಕಪಾಲರು, ಉಪಲೋಕಪಾಲರು ನೇಮಕ ಆಗಬೇಕು. ಬಿ.ಡಿ. ಜತ್ತಿಯವರ 113ನೇ ಬರ್ತ್ಡೇ, I think ಆ ಸಂಕಲ್ಪ ಇವತ್ತು ಭ್ರಷ್ಟಾಚಾರ ನಿರ್ಮೂಲ, ಆಡಳಿತ ಸುಧಾರಣೆಯ ಒಂದು ಕ್ರಾಂತಿಕಾರಿ ಬದಲಾವಣೆ ಆಗತಕ್ಕಂಥ ನನಗೆ ಪ್ರಿಯವಾದಂಥ ಸಬ್ಜೆಕ್ಟ್ ಅದು ಎರಡು ಕೂಡ. ನಾವೆಲ್ಲ ಇವತ್ತು ಎಲ್ಲ ರಾಜಕಾರಣಿಗಳು ತಿಳಿದುಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಈ ದೃಷ್ಟಿಯಲ್ಲೇ ಹೇಳೋದು ಬಿ.ಡಿ. ಜತ್ತಿಯವರ ಆ ಒಂದು ಸ್ವಚ್ಛವಾದಂಥ ಮತ್ತು ಆ ಮುನ್ನೋಟ ಅದೆಲ್ಲರೂ ಕೂಡ ನಾವು ಅನುಕರಿಸಬೇಕಾದಂಥ ವಿಚಾರ ಅಂತೇಳಿ ನಮ್ಮ ಬಸವೇಶ್ವರರನ್ನೇ ಆದರ್ಶ ಇಟ್ಟಿದ್ದೇನೆ. ನಾನಿವತ್ತು ವಿಶ್ವ ಸಂಸ್ಕೃತಿಯ ಮಹಾಯಾನ ಅದನ್ನು ಪ್ರಾರಂಭ ಮಾಡಿದ್ದೇನೆ. ಮೂರನೇ ಹೆಜ್ಜೆ ಇಟ್ಟಿದ್ದೇನೆ. ನಾಲ್ಕೇ ಬಹುಶಃ ಮೂರನೇ ವಾಲ್ಯೂಮು, ಐದನೇ ನಾಲ್ಕನೇ ವಾಲ್ಯೂಮು ನಾಡ್ದು ಬಹುಶಃ ಜನವರಿ 26ರಂದು ಬಿಡುಗಡೆ ಆಗ್ತಾ ಇದೆ. ಆಮೇಲೆ ಒಂದು 7-8 ದಿವಸದಲ್ಲಿ ಐದನೇ ವಾಲ್ಯೂಮ್ ಕೂಡ ಬರ್ತದೆ. Mahavira, gentle like Jesus, bold like Muhammad, Basava strikes us almost as a wonder of creation. But what it attracts us most to him are those teachings of him in which he anticipated the greatest of modern thinkers. ನಾವೆಲ್ಲ ಪುನಃ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಿರ್ಮಲವಾಗಿಪ್ಪುವುದು ಬಸವ ಭಕ್ತಿಗೆ ಮೂಲ, ಬಸವ ಶಕ್ತಿಗೆ ಮೂಲ.
नयनं मधुरं हसितं मधुरं हृदयं मधुरम्।